ಬೆಳಗಾವಿ: ಕಮಿಷನರ್ಗೆ ಅವಾಜ್ ಹಾಕಿದ ಶಾಸಕ ಅಭಯ್. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 2018ರಲ್ಲಿ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಅನುಮತಿ ನೀಡಬಾರದೆಂದು ಪತ್ರ ಬರೆದಿದ್ದ ಶಾಸಕ ಅಭಯ್ ಪಾಟೀಲ್ ಮಂಗಳವಾರ ಅದೇ ಮಾರುಕಟ್ಟೆಯ ವಿರುದ್ಧ ಹೋರಾಟದಲ್ಲಿ ಭಾಗಿಯಾಗಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರಚೋದನಾಕಾರಿ ಭಾಷಣ ಮಾಡಿದ್ದಲ್ಲದೆ ಐಪಿಎಸ್ ಅಧಿಕಾರಿ ಹಾಗೂ ನಗರ ಪೊಲೀಸ್ ಆಯುಕ್ತರಿಗೆ ಅವಮಾನ ಮಾಡಿದ್ದಾರೆ. ಈ ಘಟನೆಯು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ನಂತರ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ಶಾಂತಗೊಳಿಸಿದರು. ವರದಿಗಾರ ವಿಠಲ್ ಭಜಂತ್ರಿ, UK1 NEWS, ಬೆಳಗಾವಿ.
ಯಾವ ಟ್ರೇಡ್ ಲೈಸೆನ್ಸರ್ ಇದ್ದ, ಯಾರು ಒಬ್ರಿಬ್ರು ತಪ್ಪು ಮಾಡಿದ್ರು, ಅವ್ರ ಮೇಲೆ ಆಕ್ಷನ್ ತಗೋದ್ಬಿಟ್ಟು ಇಡೀ ಮಾರ್ಕೆಟ್ ಯಾಕೆ ಬಂದ್ ಮಾಡಿದಾರ? ಆ ಅಧಿಕಾರಿನ ಇಲ್ಲಿ ಕಳಿಸ್ರಿ, ಒಂದ್ಸಲ ಮೀಟಿಂಗ್ ಮಾಡೋಣ ಅಂತ ಹೇಳಕತ್ತಾನ. ಅವ್ರ ಜೊತೆ ಈ ಸಮಸ್ಯೆ ಉಲ್ಬಣ ಆಗಕ್ ಅವ್ರ ಕಾರಣ ಅಲ್ಲ. ಈಗ ಈ ಸಮಸ್ಯೆಯನ್ನ ಉಲ್ಬಣ ಮಾಡಿ ಈಗ ನಿಮ್ ಜಿಲ್ಲಾಡಳಿತ ತಲೆ ಮೇಲೆ ತಂದು ಹಾಕಿದಾರಲ್ಲ, ಅಧಿಕಾರಿನ ಕರೆಸ್ರಿ. ಆ ಟ್ರೇಡ್ ಲೈಸೆನ್ಸ್ ಬೇಕಾದ್ರೆ ಆಕ್ಷನ್ ತಗೊಳ್ಳಿ ಅವ್ರು, ಅವ್ರ ಕೋರ್ಟ್ಗೆ ಹೋಗ್ಲಿ. ಇಡೀ ಮಾರ್ಕೆಟ್ ಯಾಕೆ ಕೋರ್ಟ್ಗೆ ಹೋಗ್ಬೇಕಂತ ನಾ ಕೇಳತ್ತೇನೆ. ಯಾರೋ ಒಬ್ಬ ಅಧಿಕಾರಿ ತನಗ್ ಬೇಕಾದಂಗೆ ಡಿಸಿಷನ್ ತಗೊಂಡ್ಬಿಟ್ರೆ ಅದು ಎಷ್ಟು ಮಂದಿ ಮೇಲೆ ಎಫೆಕ್ಟ್ ಆಗೈತೆ ಅನ್ನೋದು ಜ್ಞಾನ ಇಲ್ಲ ನಂತರ ಅವ್ರಿಗೆ. ಅದಕ್ಕೆ ಅಧಿಕಾರಿ ಕರ್ಸ್ರಿ ಇಲ್ಲಿ, ಸಾರ್ವಜನಿಕ ಉತ್ತರ ಕೊಡ್ಲಿ ಅವರು. ಯಾರು ಏನ್ ಬೇಕಾದ್ ಮಾಡಿ ಹೋಗ್ತಾರಂದ್ರೆ ಹೆಂಗಾಗುದ್ರ? ಆ ಅಧಿಕಾರಿ ಕರೆಸ್ರಿ, ಕರೆಸಿ ಒಂದ್ಸಲ. ಈಗ ನೀವು ಹೇಳುದು ಓಕೆ, ಆಸ್ ಎ ಜಿಲ್ಲಾಧಿಕಾರಿ ನೀವು ಅವ್ರಿಗೆ ಪಾಪ ಈಗ ನೋಡ್ರಿ, ಒಂದಂತ ಅವ್ರು ಕ್ಲಿಯರ್ ಹೇಳತ್ತಾರ, ನೀವು ರಿಟೇಲ್ ವ್ಯಾಪಾರ ಮಾಡಕ್ ನಮ್ದೇನ್ ತಕರಾರಿಲ್ಲ ಅಂತ ಹೇಳಿ.